ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ದಿನಾಂಕ್ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಚಲೋ ಸ್ಪರ್ಧಾಕಾಶಿಯವರು ಈಗಾಗಲೇ ಏನಪ್ಪ ಅಂದ್ರೆ ಕರೆಯನ್ನು ಕೊಟ್ಟಿದ್ದಾರೆ. ಸೊ ಬೆಳಗಾವಿಯಿಂದ ಯಾರ್ಯಾರು ಬರ್ತೀರಿ ಅಂದರೆ ಬೆಳಗಾವಿ ಜಿಲ್ಲೆಯಿಂದ ಯಾರ್ಯಾರು ಬರ್ತಾ ಇದ್ದೀರಿ ಅನ್ನೋರು ಕೂಡ ಕಮೆಂಟ್ ಮಾಡಿರಿ. ಅದ್ರ ಜೊತೆಗೆ ಈ ಒಂದು ಚೆನ್ನಮ್ಮ ಎಕ್ಸ್ಪ್ರೆಸ್ ಟ್ರೈನ್ದಿಂದ ಯಾರ್ಯಾರು ಬರ್ತಾ ಇದ್ದೀರಾ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ, ಸೊ ಅವರು ಕೂಡ ಕಮೆಂಟ್ ಮಾಡಿರಿ. ನಾನಂತೂ ಚೆನ್ನಮ್ಮ ಎಕ್ಸ್ಪ್ರೆಸ್ ಮುಖಾಂತರ ಬರ್ತಾಯಿದ್ದೀನಿ. ಸೊ ಇಲ್ಲೇನಪ್ಪ ಅಂದ್ರೆ ಈಗಾಗಲೇ ನಾವೇನು ಬೃಹತ್ ಹೋರಾಟವನ್ನು ಮಾಡೋದಕ್ಕೆ ಕರೆಯನ್ನು ಕೊಟ್ಟಿದ್ದಾರಲ್ಲ ಸ್ಪರ್ಧಾಕಾಶಿಯವರು, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದ. ಯಾಕಂದರೆ ಯಾವುದೇ ಆಗಿರ್ತಕ್ಕಂಥ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥವಾಗಿ ಅವರು ಕರೆಯನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ನಾನು ಅತಿಥಿ ಶಿಕ್ಷಕರಲ್ಲಿ ಒಂದು ಮನವಿ ಏನಪ್ಪ ಅಂದ್ರೆ, ನೀವು ಈಗಾಗಲೇ ಮೂವತ್ತೈದರಿಂದ ನಲ್ವತ್ತು ಸಾವಿರ ಜನ ಏನು ಅತಿಥಿ ಶಿಕ್ಷಕರ ಕೆಲಸ ಮಾಡ್ತಾ ಇದ್ದೀರಿ. ಸೊ ನಿಮಗೋಸ್ಕರ ಅಲ್ಲಿ ಹೋರಾಟಕ್ಕೆ ಬರೋ ಅವಶ್ಯಕತೆ ನಮಗೂ ಇಲ್ಲ. ಇಲ್ಲಿ ಏನಾಗಬೇಕಪ್ಪ ಅಂದ್ರೆ ಮೂವತ್ತೈದು ನಲವತ್ತು ಸಾವಿರ ಅತಿಥಿ ಶಿಕ್ಷಕರು ಕೆಲಸ ಮಾಡೋದ್ರಿಂದ ಇಲ್ಲಿ ಏನಾಗ್ತದೆ ಅಂದ್ರೆ, ನೀವು ಅರ್ಧದಷ್ಟು ಜನ ಕೂಡ ಬಂದ್ರೆ, ಅರ್ಧದಷ್ಟು ಜನ ಅಂದರೆ ಇಪ್ಪತ್ತು ಸಾವಿರ ಜನ ಆದರು ಫ್ರೀಡಮ್ ಪಾರ್ಕ್ನಾಗ ಮಂದಿ ಎಡ್ಸಂಗಿಲ್ಲ ಅಷ್ಟು. ಇಪ್ಪತ್ತು ಸಾವಿರ ಜನ ಏನಾದರೂ ಬಂದಿದ್ದ ಆದ್ರೆ ಸರ್ಕಾರ ಏನಪ್ಪ ಅಂದ್ರೆ ಉರುಳ್ತಕ್ಕಂಥ ಒಂದು ಸಮಯ ಬರ್ತದೆ. ಸಿದ್ದರಾಮಯ್ಯ ನಿತ್ತಲಿನ ರಾಜೀನಾಮೆ ಅವರು ಕೊಡಬೇಕಾಗ್ತದೆ ಮುಖ್ಯಮಂತ್ರಿ. ಅವ್ರ ಬಗ್ಗೆ ಅಪಾರವಾದ ಗೌರವ ಅದ. ಆದ್ರೆ ಇಂಥ ಹೋರಾಟವನ್ನು ನೋಡಿದ್ರೆ ಮೊದಲೇ ಈಗಾಗಲೇ ಏನಾಗಿತ್ತಪ್ಪ ಅಂದ್ರೆ ಸರ್ಕಾರದ ಮಧ್ಯದಲ್ಲೇ ಕಚ್ಚಾಟ ನಡೆದದ. ಸೊ ನಾವು ಶಿಕ್ಷಕರ ನೇಮಕಾತಿ ಆಗಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡ್ತಾಯಿದ್ದೀವಿ ಮೂವತ್ತೊಂದರಂದು. ಸೊ ಇಲ್ಲಿ ಆದಷ್ಟು ಸಂಖ್ಯೆಯಲ್ಲಿ ಅತಿಥಿ ಶಿಕ್ಷಕರಲ್ಲಿ ಒಂದು ಕಳಕಳಿಯ ಮನವಿ ಏನಪ್ಪ ಅಂದ್ರೆ, ಆದಷ್ಟು ಸಂಖ್ಯೆಯಲ್ಲಿ ನೀವು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕಿದ್ರೆ ಈಗಾಗಲೇ ಅಲ್ಲಿ ಬೇಡಿಕೆಗಳ ಪಟ್ಟಿಯನ್ನು ತಯಾರು ಮಾಡಿ ಹೇಳಿದಾರೆ. ಅದು ಸಂಗೀತ ಶಿಕ್ಷಕರ ಬಗ್ಗೆ ಆಗಿರ್ಬೋದು, ಅಥವಾ ದೈಹಿಕ ಶಿಕ್ಷಕರ ಬಗ್ಗೆ ಆಗಿರ್ಬೋದು, ಸಮಗ್ರ ಕರ್ನಾಟಕದ ಶಿಕ್ಷಕರ ನೇಮಕಾತಿ ಆಗಿರ್ಬೋದು, ಅಥವಾ ಬಿ ಕಾಮ್ ಮಾಡಿದವರು ಕೂಡ ಅವಕಾಶವನ್ನು ಕೊಡೋದಾಗಿರ್ಬೋದು, ಅದು ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಕಾಲೇಜಿನ ಉಪನ್ಯಾಸಕರ ನೇಮಕಾತಿ ಮಾಡ್ಕೊಳ್ಳೋದಾಗಿರ್ಬೋದು. ಅನೇಕ ಬೇಡಿಕೆಗಳನ್ನು ಈಗಾಗಲೇ ಅವರು ಪಟ್ಟಿ ರೆಡಿ ಮಾಡಿದ್ದಾರೆ. ಅದನ್ನು ನಾನು ಮಾಡಬೇಕು ಅಥವಾ ಇನ್ನೊಬ್ಬರು ಮಾಡಬೇಕು ಅನ್ನೋದಿಲ್ಲ. ಯಾರೋ ಒಬ್ಬರು ಶಿಕ್ಷಕರ ನೇಮಕಾತಿಗಾಗಿ ಅವರು ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಅದಕ್ಕೆ ಬೆಂಬಲವನ್ನು ನಾವು ಕೊಡಲಿಲ್ಲ ಅಂದ್ರೆ ನಮ್ಮಷ್ಟು ಹೊಲಸು ಜನ ಎಲ್ಲೂ ಸಿಗಂಗಿಲ್ಲ. ಸೊ ಅದಕ್ಕೇನಪ್ಪ ಅಂದ್ರೆ ಅವರಿಗೆ ನಾವೆಲ್ಲರೂ ಕೂಡ ಬೆಂಬಲ ಕೊಡಲೇಬೇಕು. ಸೊ ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತೀರಲ್ಲ, ದಯಮಾಡಿ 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 ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಆದಷ್ಟು ಹೋರಾಟಕ್ಕೆ ಬೆಂಬಲ ಕೊಡೋದು, ಕಮೆಂಟ್ ಮಾಡೋದು, ಅಥವಾ ನೀವು ಭಾರಿ ಮಾಡಿದ್ರಿ, ನೀವು ಹಂಗೆ ಮಾಡಿದ್ರಿ, ನಿಮ್ಗೆ ಅನಂತ ಅನಂತ ಧನ್ಯವಾದಗಳು ಸರ್, ನಮಗೋಸ್ಕರ ನೀವು, ಇದೆಲ್ಲ ಹೊಲಸು ಡೈಲಾಗ್ ಯಾವುದು ಬೇಡ. ನೇರವಾಗಿ ಬೆಂಗಳೂರಿಗೆ ನೀವು ಬರಬೇಕು. ಯಾಕಂದ್ರೆ ಯಾವತ್ತೂ ಒಂದು ಯುದ್ಧವನ್ನು ಗೆಲ್ಲಬೇಕಂದ್ರೆ ಅಲ್ಲಿ ಸೈನಿಕರ ಬಲ ಹೆಚ್ಚಿರಬೇಕು.
ಸೈನಿಕರ ಕಡೆ ಯಾವ ಶಸ್ತ್ರಾಸ್ತ್ರ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸೈನಿಕರ ಬಲ ಹೆಚ್ಚಿತ್ತಪ್ಪ ಅಂದ್ರೆ ಮುಂದಿರ್ತಕ್ಕಂಥ ಸೈನಿಕರು ಏನಪ್ಪ ಅಂದ್ರೆ ತಾನಾಗಿ ಸೋಲನ್ನು ಒಪ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸೊ ನಮ್ಮಲ್ಲಿ ಬಲಾನ ಇಲ್ಲ, ನಮ್ಮಲ್ಲಿ ಒಗ್ಗಟ್ಟ ಇಲ್ಲಪ್ಪ ಅಂದ್ರೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಈ ಹೋರಾಟದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಸೊ ಅಲ್ಲಿ ಬೇಡಿಕೆಗಳ ಪಟ್ಟಿಯನ್ನು ಅಷ್ಟು ಮಾಡಿದ್ದಾರೆ. ಈಗ ನಿನ್ನೆ ನಿನ್ನೆ ಒಂದು ವಿಡಿಯೋ ಮಾಡಿದ್ನಿ, ಅದಕ್ಕೆ ಕೆಲವೊಂದಿಷ್ಟು ಜನ ಕಮಿಟ್ ಮಾಡಿದ್ದರು. ಅವರು ಮಹಾನುಭಾವರು ಅದಾರ. ಸೊ ಅವ್ರ ಬಗ್ಗೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಯಾಕಪ್ಪ ಅಂದ್ರೆ ಅವ್ರು ಏನು ತಿಳ್ಕೊಂಡಿದ್ದಾರೆ ಅಂದ್ರೆ ಅತಿಥಿ ಶಿಕ್ಷಕರು ಅಂದ್ರೆ ಒಂಥರ ಡಿ ಸಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು. ನನಗನ್ನಿಸ್ತದ ಆ ಜಿಲ್ಲಾಧಿಕಾರಿನೂ ಆ ರೀತಿ ಪೋಸ್ ಕೊಡೋದಿಲ್ಲ, ಆ ರೀತಿ ಮಾತಾಡೋದಿಲ್ಲ. ಹಂಗಿರ್ಬೇಕಾದ್ರೆ ಇವರು ಒಂದೊಂದು ಇರ್ತಾವಲ್ಲ ಅತಿಥಿ ಶಿಕ್ಷಕರು, ಇವು ಏನು ತಿಳ್ಕೊಂಡಿದ್ದಾವಪ್ಪ ಅಂದರೆ ಕೆಲವೊಂದಿಷ್ಟು ಜಿಲ್ಲಾಧಿಕಾರಿ ಅಂತ ತಿಳ್ಕೊಂಡ್ಬಿಟ್ಟಿದೆ. ಸೊ ಅಂಥವ್ರಿಗೆ ಏನು ಮಾಡೋಕ್ಕೆ ಬರೋಂಗಿಲ್ಲ. ಸೊ ಇನ್ನು ಉಳಿದ ಅತಿಥಿ ಶಿಕ್ಷಕರು ಬರ್ತಾರಂತಕ್ಕಂಥ ನಂಬಿಕೆ ನನಗದ. ನನ್ನ ಮೊದಲನೇ ಕಾನ್ಸೆಪ್ಟ್ ಏನಪ್ಪ ಅಂದ್ರೆ ನನ್ನ ಬೇಡಿಕೆ ಎರಡು ಅದಾವೆ. ನನ್ನ ಬೇಡಿಕೆ ಎರಡು. ಇದು ನಿಮ್ಗೆ ಅತಿಶಯೋಕ್ತಿ ಅನಿಸ್ಬೋದು, ಇದು ನಿಮ್ಗೆ ಅತಿಶಯೋಕ್ತಿ ಅನಿಸ್ಬೋದು. ಯಾಕಂದ್ರೆ ನಾವು ಹೋದ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಸತ್ಯವಾದ ಮಾತುಗಳನ್ನ ಮಾತಾಡಿದಾಗ ಅದು ಏನು ಮಾಡ್ತದಪ್ಪ ಅಂದ್ರೆ ಕೆಲವೊಂದಿಷ್ಟಿಗೆ ತ್ರಾಸು ಮಾಡ್ತದೆ, ನೋವು ಮಾಡ್ತದೆ ಕೆಲವೊಂದಿಷ್ಟು ಜನರಿಗೆ. ಅದು ಅದು ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಅವರು ಸುಳ್ಳಿನ ಪ್ರಪಂಚದಲ್ಲಿ ಬದುಕ್ತಿರ್ತಾರೆ, ಅವರು ಅಹಮ್ಮದ ಪ್ರಪಂಚದಲ್ಲಿ ಬದುಕ್ತಿರ್ತಾರೆ, ಅವರು ಸ್ವಾರ್ಥ ಅಂತಕ್ಕಂಥ ಪ್ರಪಂಚದಲ್ಲೇ ಬದುಕ್ತಿರ್ತಾರೆ, ಅವ್ರಿಗೆ ನಾನೇ ಶ್ರೇಷ್ಠ ಅಂತಕ್ಕಂಥ ಪ್ರಪಂಚದಲ್ಲೇ ಬದುಕ್ತಿರ್ತಾರೆ ಅನ್ಬೇಕಾದ್ರೆ ಅವರಿಗೆ ನಾನಾಡೋ ಮಾತುಗಳು ಕೆಲವೊಂದಿಷ್ಟು ಇಶ್ ಇಷ್ಟ ಆಗೋದಿಲ್ಲ. ಅದಕ್ಕಾಗಿ ಅವರು ಕೆಲವೊಂದಿಷ್ಟು ಕಮೆಂಟ್ಗಳನ್ನು ಬೇರೆ ರೀತಿಯಾಗಿ ಹಾಕಿರ್ತಾರೆ. ಸೊ ನನ್ನ ಎರಡು ಬೇಡಿಕೆಗಳು ಅದಾವ. ಇದು ಕೂಡ ನಿಮ್ಗೆ ಅತಿಶಯೋಕ್ತಿ ಅನಿಸ್ಬೋದು, ನನಗೂ ಕೂಡ ಕೆಲವೊಂದಿಷ್ಟು ಬೇಡಿಕೆ ಅದಾವು. ಮೊದಲನೇ ಬೇಡಿಕೆ, ಯಾರು ಟಿ ಇ ಟಿ ಮತ್ತು ಸಿ ಇ ಟಿ ಪಾಸಾಗಿ ಶಿಕ್ಷಕರ ನೇಮಕಾತಿ ಆಗಿದ್ದಾರಲ್ಲ ಅವರನ್ನು ಬಿಟ್ಟು ಯಾರು C E T T E T pass ಆಗದ ಮುಂಚೆಗೆ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡೋದಾರಲ್ಲ ಶಿಕ್ಷಕರಾಗಿ, ಅವ್ರಿಗೆ ಮೊದಲನೇದಾಗಿ ಏನಾಗಬೇಕಂದ್ರೆ ಟಿ ಇ ಟಿ ನಡೆಸಬೇಕು ಇವರು. ಅವ್ರಿಗೆ ಮೊದಲನೇದಾಗಿ ಟಿ ಇ ಟಿಯನ್ನು ನಡೆಸಬೇಕು. ಅವ್ರು ಅಕಸ್ಮಾತ್ ಟಿ ಇ ಟಿಯನ್ನು ಪಾಸ್ ಆದ್ರಂದ್ರೆ, ಸಿ ಇ ಟಿ ಅಲ್ಲ, ಟಿ ಇ ಟಿಯನ್ನು ಪಾಸ್ ಆದರೆ ಈಗಿರ್ತಕ್ಕಂಥವ್ರು, ಅದು ಎರಡು ಸಾವಿರದ ಎಂಟರಲ್ಲಿ ಜಾಯ್ನಿಂಗ್ ಆದವ್ರು ಇರಲಿ, ಎರಡು ಸಾವಿರದ ಐದರಲ್ಲಿ ಆದವ್ರು ಇರಲಿ, ಹತ್ತೊಂಬತ್ತು ಎರಡು ಸಾವಿರದ ಇಸ್ವಿದಲ್ಲಿ ಇರಲಿ, ನೈಂಟಿ ಫೋರ್ ಇರಲಿ, ನೈಂಟಿ ಇರಲಿ, ಯಾರೇ ಇರಲಿ, T E T C E T ಮಾಡಿದೆ ಯಾರಿಗೆ ಶಿಕ್ಷಕರಾಗಿ ಸರ್ಕಾರಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಸಿ ಇ ಟಿ ಆದವರು ಇರಲಿ, ಅವರು ಸಿ ಇ ಟಿ ಬರೆದು ಬಂದವರು ಟಿ ಇ ಟಿ ಬರೀಲಿ. ಸೊ ಯಾರ್ಯಾರ ಟಿ ಇ ಟಿ ಇಲ್ಲದೆ ಈಗ ನೇಮಕ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಒಂದು ಸರಿ ಏನಪ್ಪ ಅಂದರೆ ಟಿ ಇ ಟಿಯನ್ನು ಅವರು ಬರೀಬೇಕು. ಅದರಲ್ಲಿ ಯಾರವರು ಫೇಲ್ ಆಗ್ತಾರಲ್ಲ ಅವರನ್ನು ನೀನು ಶಿಕ್ಷಕರಾಗಲು ಅರ್ಹ ಇಲ್ಲ, ಇಷ್ಟು ವರ್ಷ ನೀ ಕೆಲಸ ಮಾಡಿದ್ದಿ, ನೀ ಏನು ಮಾಡಪ್ಪ ಅಂದರೆ ಇನ್ನು ಮುಂದೆ ಇದನ್ನು ರಿಸೈನ್ ಕೊಡು, ಬಿಟ್ಬಿಡು, ಬೇರೆ ಶಿಕ್ಷಕರು ನಾವು ನೇಮಕಾತಿ ಮಾಡ್ಕೋತೀವಿ ಅಂತಂದು ಹೇಳ್ರಿ ಕಳಿಸಿ. ಮತ್ತು ಯಾರು ಟಿ ಇ ಟಿ ಪಾಸ್ ಆಗ್ತಾರಲ್ಲ ಅವ್ರು ಏನು ಮಾಡ್ರಪ್ಪ ಅಂದ್ರೆ ಮುಂದುವರ್ಸ್ರಿ. ಇದು ನನ್ನ ಮೊದಲನೇ ಬೇಡಿಕೆ. ಇದು ಯಾಕಿದು ಇದು ಅತಿಶಯೋಕ್ತಿಗೆ ಅನಿಸ್ತದ ಇಲ್ಲದಂದಲ್ಲ, ಯಾಕಂದ್ರೆ ಅವ್ರಿಗೆ ಏನೂ ಬರಂಗಿಲ್ಲ ಅನ್ನೋದು ನನಗೆ ಗೊತ್ತದ. ಅವರು ಬಿಲ್ಲ ಮತ್ತು ಬೆಲ್ಲಕ ಎಲ್ಲರೂ ಅಲ್ಲ, ಅದಾರ ಮೋಸ್ಟ್ ಪರ್ಸೆಂಟೇಜ್ ಜಾಸ್ತಿ ಅದ.
ಸೊ ಎರಡನೇ ಬೇಡಿಕೆ ಏನಪ್ಪ ಅಂದ್ರೆ ಅತಿಥಿ ಶಿಕ್ಷಕರು ಅಂತಕ್ಕಂಥ ಕಾನ್ಸೆಪ್ಟ್ ಏನಾಗಬೇಕಂದ್ರೆ ಕ್ಲೋಸ್ ಆಗಬೇಕು, ಆಗಬೇಕು. ಸರ್ ನಾವು ಎಲ್ಲಿ ಹೋಗೋಣ್ರಿ, ನಾವು ಎಲ್ಲಿ ದುಡಿಯೋಣ? ಹತ್ತು ಸಾವಿರ ರೂಪಾಯಿದಾಗ ನೀವು ದುಡಿಯೋದ್ರಪ್ಪ ಅಂದ್ರೆ ಅದು ಯಾಕೋ ಸರಿ ಅನಿಸೋದಿಲ್ಲ. ಮೂರು ತಿಂಗಳು ಒಂದ್ಸಲ ಪೇಮೆಂಟ್ ತೊಗೋತೀರಿ, ಸ್ಕೂಲ್ನಾಗ ನಿಮಗೆ ಮರ್ಯಾದೆನೂ ಸಿಗೋದಿಲ್ಲ. ಹ್ಞೂ ಸರ್ಕಾರಿ ಶಿಕ್ಷಕರು ಎಲ್ಲ ನಿಂತ್ಕೊಂಡಾಗ ನೀವು ಒಬ್ಬರು ಅತಿಥಿ ಶಿಕ್ಷಕರಿದ್ದಪ್ಪ ಅಂದ್ರೆ ನಿಮಗೆ ಮೊದಲೇ ಮತ್ತು ಮರ್ಯಾದೆ ಕೊಡೋಂಗಿಲ್ಲ, ಅದು ನಿಮ್ಗೆ ಎಲ್ಲರಿಗೂ ಅನುಭವ ಆಗಿರ್ತದೆ. ಅದು ಅತಿಥಿ ಶಿಕ್ಷಕರು ಅಂತಕ್ಕಂಥ ಕಾನ್ಸೆಪ್ಟನ್ನು ಮೊದಲನೇದಾಗಿ ತೆಗಿಬೇಕು. ಯಾವಾಗ ಅತಿಥಿ ಶಿಕ್ಷಕರು ಅಂತಕ್ಕಂಥ ಕಾನ್ಸೆಪ್ಟನ್ನು ತೆಗಿತಾರಲ್ಲ ಆವಾಗ ತಾನಾಗಿ ಶಿಕ್ಷಕರ ನೇಮಕಾತಿ ಆಗಲೇಬೇಕು. ಯಾಕಂದ್ರೆ ನಮ್ಮ ಅತಿಥಿ ಶಿಕ್ಷಕರಿಗಂತೂ ನಾ ಎರಡೂ ಕೈಗೆ ಎಣ್ಣೆ ಬೆಣ್ಣೆ ಹಚ್ಕೊಂಡು ನಾನು ಹೋಗ್ಕೊಂಡು ಹೇಳಿದ್ನಿ, ಎಲ್ಲರೂ ಹೋಗ್ಕೊಂಡು ಹೇಳಿದರು, ಬರ್ರಿ ಶಾಲೆಯಿಂದ ಹೊರಗಡೆ ಬರ್ರಿ, ಹೋರಾಟ ಮಾಡೋಣ, ಶಾಲೆಯಿಂದ ಹೊರಗಡೆ ಬರೆದ್ರೆ ಅವ್ರೇನು ಬರುವಂಥ ವಿಚಾರದಾಗ ಅವರು ಇಲ್ಲ. ಹಿಂಗಿರಬೇಕಾದ್ರೆ ಸರ್ಕಾರನ ಏನಾದರೂ ಅತಿಥಿ ಶಿಕ್ಷಕರು ಅಂತಕ್ಕಂಥ ಕಾನ್ಸೆಪ್ಟನ್ನು ಕ್ಲೋಸ್ ಮಾಡಿ ಶಿಕ್ಷಕರ ನೇಮಕಾತಿ ಮಾಡ್ಕೊಂಡಿದ್ದಾದ್ರೆ ಆವಾಗ ಗೊತ್ತಾಗ್ಬಿಡ್ತದೆ ಅವ್ರಿಗೆ ಏನಾಯಿತು ಪರಿಸ್ಥಿತಿ. ನಾವು ಮೊದಲ ಓದಬೇಕಾಗಿತ್ತಲ್ಲ, ಟಿ ಇ ಟಿಗಾಗಿ ಓದಬೇಕಾಗಿತ್ತು, ಸಿ ಇ ಟಿಗಾಗಿ ಓದಬೇಕಾಗಿತ್ತು, ಹೋರಾಟಕ್ಕೆ ಹೋಗಬೇಕಾಗಿತ್ತು. ನಾವು ಕೆರೆಯಾಗಿನ ಕಪ್ಪಿ ಅದೇನಂತಾರಲ್ಲ, ನಾನಾ ಪ್ರಪಂಚ ದೊಡ್ಡದ ತಿಳ್ಕೊಂಡಿದ್ನಲ್ಲ, ಸಮುದ್ರ ಭಾಳ ದೊಡ್ಡದಲ್ಲ, ಆವಾಗ ವಿಚಾರ ಮಾಡೋಕ್ಕಿಂತನೂ ಈಗ ನೀವು ಅದ್ರ ಬಗ್ಗೆ ತಿಳ್ಕೊಳ್ಬೋದಿತ್ತಲ್ಲ. ಸೊ ಬೇಡಿಕೆಗಳು ಅವರು ಯಾವ್ಯಾವುದನ್ನು ಬೇಡಿಕೆಗಳನ್ನ ಇಟ್ಟಿದಾರಲ್ಲ ಅದೆಲ್ಲ ಬೇಡಿಕೆಗಳು ಕೂಡ ನಾವೆಲ್ಲರೂ ಕೂಡ ಸಮ್ಮತಿಯನ್ನು ಸೂಚಿಸಬೇಕಾಗ್ತದೆ. ಸೊ ನನ್ನೂ ಎರಡು ಬೇಡಿಕೆಗಳನ್ನು ಇದಕ್ಕೂ ಕೂಡ ಸಮ್ಮತಿಯನ್ನು ಸೂಚಿಸಬೇಕಾಗ್ತದೆ. ನೀವು ಅತಿಶಯೋಕ್ತಿ ಆಗ್ತಿರಬಹುದು, ಬಟ್ ಇದು ಫ್ಯಾಕ್ಟ್ ಅದ. ಅತಿಥಿ ಶಿಕ್ಷಕರಂತಕ್ಕಂಥ ಕಾನ್ಸೆಪ್ಟ್ ಹೋಗಬೇಕು. ಅದ್ರ ಜೊತೆಗೆ ಏನಾಗಬೇಕಪ್ಪ ಅಂದ್ರೆ ಈಗಿರ್ತಕ್ಕಂಥ ಶಿಕ್ಷಕರಿಗೆ ಟಿ ಇ ಟಿಯನ್ನು ನಡೆಸಬೇಕು, ಮತ್ತು ಯಾರು ಪಾಸ್ ಆಗೋದಿಲ್ಲ ಅವ್ರನ್ನ ಸೀದಾ ಮನೆಗೆ ಕಳಿಸ್ಬೇಕು. ಸೊ ಫ್ರೆಂಡ್ಸ್, ಏನಪ್ಪ ಅಂದ್ರೆ ನಾನು ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಬೆಂಗಳೂರಿಗೆ ಇಲ್ಲಿಂದ ಪ್ರಯಾಣವನ್ನು ಮಾಡ್ತಾಯಿದ್ದೀನಿ. ಸೊ ನನ್ನ ವಿಡಿಯೋ, ನನ್ನ ಸಬ್ಸ್ಕ್ರೈಬರ್, ನನ್ನ ಗೆಳೆಯರು, ನನ್ನ ಆತ್ಮೀಯ ಬಾಂಧವರು, ಸೊ ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಈ ಒಂದು ಚಳವಳಿಯಲ್ಲಿ ನೀವು ಭಾಗವಹಿಸಬೇಕು. ಯಾರೋ ಒಬ್ಬರು ಕರೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಳಕ್ಕೆ ಹೋಗಬೇಡ್ರಿ. ಅದು ಕರೆಯನ್ನು ಕೊಟ್ಟಿದ್ದ ಎಲ್ಲ ಅತಿಥಿ ಶಿಕ್ಷಕರಿಗೆ, ಶಿಕ್ಷಕ ಆಕಾಂಕ್ಷಿಗಳಿಗೆ ಎಲ್ಲರೂ ಕೂಡ ಕರೆಯನ್ನು ಕೊಟ್ಟಿದ್ದಾರೆ. ದಯಮಾಡಿ ಎಲ್ಲರೂ ಬರೀ. ಮತ್ತೊಂದು ಎಲ್ಲೋ ಒಂದು ಕಡೆ ನಂಗೆ ಅನಿಸ್ತಲ್ಲ, ಎಲ್ಲೋ ಒಂದು ಇದು ಥರ್ಟಿ ಫಸ್ಟ್ ಅಂದರೆ ಯಾವಾಗ ಬರ್ತದೆ? ಮೂವತ್ತೊಂದು ಜನವರಿ ಮೂವತ್ತೊಂದು ಶುಕ್ರವಾರ ಬರ್ತದೆ, ಹೌದಲ್ಲ? ನನಗೆ ಎಲ್ಲೋ ಒಂದು ಕಡೆ ಅನಿಸ್ತಲ್ಲ, ಥರ್ಟಿ ಫಸ್ಟ್ ಜನವರಿ ಅಂದ್ರೆ ಎಲ್ಲೋ ಒಂದು ಕಡೆ ಸಂಡೇ ಇಟ್ಟಿದ್ರೆ ನಡೀತಿತ್ತೇನೋ ಅಂತ ನನಗೆ ಅನಿಸ್ತದ, ಸಂಡೇ ಇಟ್ಟಿದ್ರೆ. ಯಾಕಂದ್ರೆ ನಮ್ಮ ಅತಿಥಿ ಶಿಕ್ಷಕರ ಬಾಂಧವರಿಗೆ ಶಾಲ್ಯಾಗ ಸುಟ್ಟಿ ಕೊಡ್ತಾರಿಲ್ಲ ಆಮೇಲೆ ಅವ್ರಿಗೆ ಪಾಪ ರಜೆ ಕೊಡೋದಿಲ್ಲ ಕಾಣ್ತದೆ ಅವರಿಗೆ. ಸೊ ಎಲ್ಲೋ ಒಂದು ಕಡೆ ಮೂವತ್ತೊಂದಕ್ಕೆ ಇಟ್ಟು ಸಾರಿ ಸಂಡೇ ಇಟ್ಟಿದ್ರೆ ಭಾಳ ಚಲೋ ಇತ್ತೇನೋ ಅಂತ ನನಗೆ ಒಂದು ಕಡೆ ಅನಿಸ್ತದ. ಬಟ್ ಇರಲಿ, ಅದಕ್ಕೆ ನೂರ ಎಂಟು ಕಾರಣಗಳು ಇರ್ತಾವೆ. ಸುಮ್ಮನೆ ನಾವು ಏನು ದೊಡ್ಡ ಮೇಧಾವಿ ಅಲ್ಲ ವಿಚಾರ ಮಾಡೋದಕ್ಕೆ. ಸೊ ಅವರಷ್ಟೆಲ್ಲ ಹೇಳಿರ್ತಾರೆ ಅಂದ ತಕ್ಷಣ ಅವ್ರಿಗೆ ಬೆಂಬಲ ಕೊಡಬೇಕಾಗ್ತದೆ. ಸೊ ದಯಮಾಡಿ ದಯಮಾಡಿ ಬೆಳಗಾವಿ ಜಿಲ್ಲೆಯಿಂದ ನನ್ನ ಬೆಳಗಾವಿ ಜಿಲ್ಲೆಯಿಂದ ನನ್ನ ಎಲ್ಲ ಶಿಕ್ಷಕ ಬಾಂಧವರು ಕೂಡ ದಯಮಾಡಿ ಬರ್ರಿ. ಅತಿಥಿ ಶಿಕ್ಷಕರಲ್ಲಿ ಒಂದು ಕೊನೆಯದಾಗಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲದ, ಅದನ್ನು ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡ್ರಿ. ಆದಷ್ಟು ಮಟ್ಟಿಗೆ ಈ ಹೋರಾಟದಲ್ಲಿ ಪಾಲ್ಗೊಂಡು ಇದನ್ನು ಸಕ್ಸಸ್ ಮಾಡೋಣ, ಶಿಕ್ಷಕರ ನೇಮಕಾತಿ ಆಗಲಿ ಅಂತಕ್ಕಂಥ ವಿಷಯವನ್ನು ಹೇಳ್ತಾ, ಅಲ್ಲಿ ಮತ್ತೊಬ್ಬ ಯಾರೋ ಒಬ್ಬ ಕಮೆಂಟ್ ಮಾಡಿದ್ದ, ಭಾಷಣ ಬಿಗಿಯೋದು ಸಾಕು ಬಿಡಪ್ಪ ಅಂತಂದು ಹೇಳಿದ್ದ. ನಾನು ಭಾಷಣ ಮಾಡೋದ್ರಿಂದ ಹತ್ತು ಜನರಿಗೆ ಒಳ್ಳೇದಾಗ್ತದಂದ್ರೆ ಆ ಭಾಷಣ ಇನ್ನೂ ನಾನು ಮುಂದುವರಿಸ್ತೀನಪ್ಪ, ನೀ ನನ್ನ ಭಾಷಣ ನೋಡೋ ಅವಶ್ಯಕತೆ ಇಲ್ಲ, ಮತ್ತು ನನಗೇನು ನಿನ್ನಿಂದ ಲಾಭವೂ ಇಲ್ಲ. ಸೊ ಅದಕ್ಕಾಗಿ ನನ್ನಿಂದ ಒಂದು ನಾಲ್ಕು ಜನರಿಗೆ ಒಳ್ಳೇದಾಗ್ತದೆ, ಒಳ್ಳೆಯ ಸಂದೇಶ ಹೋಗ್ತದೆ, ಎಲ್ಲೋ ಒಂದು ಕಡೆ ಚಲೋ ಆಗ್ತದಪ್ಪ ಅಂದರೆ ಇದಕ್ಕೆ ನಿನ್ನ ಮಾತು ಕೇಳೋ ಅವಶ್ಯಕತೆ ನನಗಿಲ್ಲ. ಸೊ ದಯಮಾಡಿ ಎಲ್ಲರೂ ಕೂಡ ಏನು ಮಾಡ್ರಪ್ಪ ಅಂದ್ರೆ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲರೂ ಕೂಡ ಭಾಗವಹಿಸುತ್ತಾ ಹೇಳ್ತಾ ಮತ್ತೆ ಬರ್ತೀನಿ. ಜೈ ಹಿಂದ್.